ಪರಮ ಪೂಜ್ಯ ಶ್ರೀ ಸಂಗನಬಸವೇಶ್ವರ ಆರೂಢ ಮಠ ರಾಂಪುರ ಮಠದ ಪೀಠಾಧ್ಯಕ್ಷರಾದ ಪರಮ ಪೂಜ್ಯ ಶ್ರೀ ನಿತ್ಯಾನಂದ ಮಹಾರಾಜರು ಅವರ ಜೊತೆ ಈ ಜಾತ್ರಾ ನಿಮಿತ್ತವಾಗಿ ಹಾಗೂ ಸಾಮೂಹಿಕ ವಿವಾಹಗಳ ಕುರಿತು
ನಮ್ಮ ಶ್ರೀಮಠದ ಶಾಖಾ ಪ್ರತಿ ವರ್ಷ
ಈ ಮಠ ಸಾ ಜಿಲ್ಲೆಯಲ್ಲೇ ಈ ಜಾತ್ಯತೀತ ಮಠ ಅಂತ ಹೇಳ್ತಾರಲ್ಲ, ಅದನ್ನು ಈ ಮಠದಲ್ಲಿ ಸಂಗನಬಸವೇಶ್ವರ ಮುಂಚೂಣಿಯಲ್ಲಿ ಅದು ತಮ್ಮ ಅಭಿಪ್ರಾಯ ಏನು ಹೇಳ್ರಿ?
ಒಂದೆರಡು ಮಾತುಗಳ ಸಂದರ್ಶನ ನಡೆಸಲಾಯಿತು. ಪೀಠಾಧ್ಯಕ್ಷರ ಹತ್ರ ಪರಮ ಪೂಜ್ಯ ಶ್ರೀ ಸಂಗನಬಸವೇಶ್ವರ ಅವರ ವ್ಯಕ್ತಿತ್ವ ಹಾಗೂ ಅವರು ನಡೆದು ಬಂದ ದಾರಿಯ ಬಗ್ಗೆ ವಿಚಾರಿಸಿದಾಗ ಶ್ರೀ ನಿತ್ಯಾನಂದ ಮಹಾರಾಜರು ಅವರ ಬಗ್ಗೆ ಭಾವುಕರಾಗಿ ನುಡಿದರು.
ಸದ್ಗುರು ಸಂಗಮೇಶ್ವರಗಳ ಚರಣಗಳು ಜಾತ್ಯತೀತ ಕಳಿಸಿದ ಕಾರ್ಯಕ್ರಮದಲ್ಲಿ
ಯಾವ ಥರ ಅಂದ್ರೆ, ಪರಮ ಪೂಜ್ಯ ಶ್ರೀ ಸಂಗನಬಸವೇಶ್ವರ ಗುರುಗಳು ಹೆಂಗೆ ದಲಿತರ ಮನೆಯಲ್ಲಿ ವಾಸ್ತವ್ಯ ಹೂಡ್ತಿದ್ರು.
ಇವತ್ತು ಸುಮಾರು ಇದು ಇಪ್ಪತ್ತು ಮೂವತ್ತು ವರ್ಷಗಳಿಂದ ನಾವು ನೋಡ್ತಾ ಇದ್ದೀವಿ, ಯಾವುದೇ ರೀತಿ ಪಂಕ್ತಿ ಭೇದ ಇರಲಿ, ಎಲ್ಲ ಎಲ್ಲೇ ಯಾವಾಗ ಸಂಗಮಬಸವೇಶ್ವರ ಎಲ್ಲರ ಪ್ರತಿಯೊಬ್ಬರು ಮನೆಯಲ್ಲಿ ಹೋಗಿ ಊಟ ಮಾಡಿದಾರೆ ಅಂತ ಹೇಳ್ತಾರೆ.
ದಲಿತರ ಮನೆಯಿಂದ ಅವ್ರ ಕಡೆಯಿಂದ ಕರೆದು ಜಾತ್ರೆಗಳಾಗಿರಲಿ ಸ ಇವತ್ತು ಅಥವಾ
ಹ್ಮ್
ಅವರು
ಅಮಾವಾಸ್ಯೆ ಹುಣ್ಣಿಮೆ ದಿನ ಹುಣ್ಣಿಮೆ ದಿನ ಆಗಲಿ ಅವ್ರ ಕಡೆಯಿಂದ ಅಡುಗೆ ಮಾಡಿಸೋದು ಹಾಗೂ ಅಡುಗೆ ನೀ ಆಹಾರ ತಯಾರಿಸೋದು ಹಾಗೂ ಆಹಾರ ವಿತರಣೆ ಮಾಡಿಸೋದು ಅನ್ನು ಮಾಡಿ ಅವರು ಜಾತಿ ಭೇದವನ್ನು ಇರಬಾರ್ದು ಅಂಥೇಳಿ ಅವರು ಬಸವಣ್ಣನವ್ರು ಹ್ಯಾಗೆ ಹನ್ನೆರಡನೇ ಶತಮಾನದಲ್ಲಿ ಹ್ಯಾಗೆ ಜಾತ್ಯತೀತವನ್ನು ಮೆರೆದಿದ್ದರೋ ಅದೇ ರೀತಿ ಈಗಿನ ಕಲಿಯುಗದಲ್ಲಿ ಶ್ರೀ ಸಂಗನಬಸವೇಶ್ವರವರು ಅದೇ ರೀತಿ ಮೆರೆದರೆಂದು ಅವರ ಬಗ್ಗೆ ಭಾವುಕವಾಗಿ ನುಡಿದರು.
ಆ ಪಂಗ ಮತ್ತು ಅದು ಆ ಭಾವನೆನೇ ಅವರಲ್ಲಿ ಇರಲಿಲ್ಲ. ಹೆಚ್ಚು ಕಡಿಮೆ ನಮ್ಮ ಶ್ರೀಮಠ ಅಂದರೆ ಕೆಳವರ್ಗದ ಸಂಖ್ಯೆನೇ ಹೆಚ್ಚು. ಹಾಗಾಗಿ ಹರಿಜನರ ಮನೆಯಲ್ಲಿ ವಾಸ್ತವ್ಯ ಮಾಡೋದು ಬಹಳ ಸಾಮಾನ್ಯದ ವಿಷಯ ಸಂಗಮೇಶ್ವರ. ಮತ್ತು ಇಲ್ಲಿ ನೋಡೋಕ್ಕೆ ಸಿಗ್ತದೆ.
ಹ್ಮ್
ಇಲ್ಲಿ ಪ್ರಸಾದವನ್ನು ತಯಾರಿಸು ತಯಾರು ಮಾಡೋರು ಕೆಳವರ್ಗದವರು ಇರ್ತಾರೆ,
ಹ್ಮ್ ಹ್ಮ್
ಮತ್ತು ಪಂಕ್ತಿಯಲ್ಲಿ ನೀಡೋರು ಮೇಲ್ವರ್ಗದವ್ರು ಇರ್ತಾರೆ.
ಹ್ಮ್ ಹ್ಮ್
ಇಲ್ಲಿ ಯಾವುದೇ ಭೇದ ಇಲ್ಲ. ಹಾಗಾಗಿ ಅದು ನಾವು ಶ್ರೀಮಠದಲ್ಲಿ ನೋಡಲಿಕ್ಕೆ ಹಚ್ಚ ಹಸಿರಾಗಿ ಯಾವಾಗಲೂ ಕಾಣ್ತದೆ. ಮೇಲು ಕೀಳು ಅನ್ನುವಂಥದ್ದು ಅವರು ಸಂಗಮೇಶ್ವರರು ದೇವ್ರ ಸಮೇತವಾಗಿ ಹಾಕಿದ್ದಾರೆ ಅಂದ್ರೆ
ಹ್ಮ್. ಇವತ್ತು ಸಾಮೂಹಿಕದಿಂದ ದುಂದು ವೆಚ್ಚ ಕಡಿಮೆ ಅದರ ಜೊತೆಗೆ ಇವತ್ತು ಈ ಶ್ರೀಮಠದಲ್ಲಿ ಮದುವೆ ಆಗೋದ್ರಿಂದ ಒಂದು ಪೂಜ್ಯ ಭಾವನೆಯನ್ನು ಬರ್ತದ ಅಂತ ಅನಿಸ್ತದೆ.
ಹೌದು.
ಹ್ಮ್
ಸಾಮಾನ್ಯವಾಗಿ ಮನೆಯಲ್ಲಿ ವಿವಾಹಗಳು ಮಾಡಿದ್ರೆ
ಹ್ಮ್
ಒಬ್ಬರು ಸ್ವಾಮಿಗಳು ಕರೆಸೋದೇ ದೊಡ್ಡ ವಿಷಯ ಆಗ್ತದೆ.
ಹ್ಮ್
ಅಂಥದ್ದು ಕೆಳವರ್ಗದವರಲ್ಲಿ ಬಡವರಲ್ಲಿ ಸ್ವಾಮಿಗಳು ಕರೆಸೋದು ಬಹಳ ವಜ್ಜೆ ಕೆಲಸ. ಇಲ್ಲಿ ಸಹಜವಾಗಿ ನಾಡಿನ ಪ್ರಮುಖ ಮಹಾತ್ಮರು ಆಗಮಿಸಿರ್ತಾರೆ. ಅವ್ರ ನೇತೃತ್ವದಲ್ಲಿ ಹಲವಾರು ಪಟ್ಟಾಧ್ಯಕ್ಷರು ನೇತೃತ್ವದಲ್ಲಿ ಎಲ್ಲ ಮಕ್ಕಳ ವಿವಾಹ ನೆರವೇರ್ತಾವೆ. ಮತ್ತು ನಾವು ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ನಾವು ನೋಡ್ಕೊತ ಬಂದಿದ್ದೀವಿ. ಇಲ್ಲಿ ಏನು ಸಾಮೂಹಿಕ ವಿವಾಹದಲ್ಲಿ ವಿವಾಹಗಳು ಜರುಗ್ಯಾವ, ಕೇವಲ ದುಂದು ವೆಚ್ಚಕ್ಕೆ ಕಡಿಮೆ ಆಗ್ತಷ್ಟೇ ಅಲ್ಲ, ಆ ಸಂಸಾರಗಳು ಸುಸೂತ್ರವಾಗಿ ಸಾಗಿ ಬಂದಾವ, ಸಂತಾನ ಪ್ರಾಪ್ತಿಯಾಗ್ಯಾವ.
ಹ್ಮ್ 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 ಹ್ಮ್
ಯಾವುದೇ ಜಗಳಗಳು ಇಲ್ಲದೆ ಅವ್ರ ಜೀವನ ಸುಸೂತ್ರವಾಗಿ ಸಾಗ್ಯದ.
ಹ್ಮ್
ಯಾಕಂದರೆ ಹಲವಾರು ಮಹಾತ್ಮರು ಬಂದು ಆಶೀರ್ವಾದ ಮಾಡಿ ಅಕ್ಷತ ಹಾಕಿರುವ ಕಾರಣಕ್ಕಾಗಿ ಇಲ್ಲಿ ಸಾಮೂಹಿಕ ವಿವಾಹ ಮಾಡ್ಕೊಳ್ಳೋದ್ರಿಂದ ಸಂಸಾರ ಸುಸೂತ್ರವಾಗಿ ಸಾಗ್ತಲ್ಲಕ್ಕ
ಈ ದಿನ ತೇರು ಮತ್ತು ಜಾತ್ರೆ ಸು ಸುಗಮವಾಗಿ ನಡೆಯೋದಕ್ಕೆ ತಮ್ಮ ರಾಜ್ಯ ಜನತೆಗೆ ಇನ್ನೇನು ಸಂದೇಶ?
ಯಾವುದೇ ಧಾರ್ಮಿಕ ಕೆಲಸಗಳು
ಹ್ಞೂ
ಆಗಬೇಕಾದ್ರೆ ಸದ್ಗುರುವಿನ ಗುರುವಿನ ಕೃಪೆ ಇರಬೇಕು.
ಹ್ಞೂ
ಸದ್ಗುರು ಸಂಗಮೇಶ್ವರ ಶಿವಗಳು ಬಹಳ ಬಹುದೊಡ್ಡ ಜ್ಞಾನಿಗಳು. ಅವರ ಕಾರ್ಯ, ಅವರ ಪುಣ್ಯಕ್ಕೆ ಲೆಕ್ಕ ಹಾಕೋದು ಅಸಾಧ್ಯವಾದ.
ಹ್ಞೂ
ನಾವು ಕೆಲವೊಮ್ಮೆ ಅನ್ಕೋತೀವಿ, ಈ ಕಾರ್ಯ ಮಾಡೋದು ಆಗ್ತದೇನೋ, ನಮ್ಮಿಂದ ಅಸಾಧ್ಯ ಸಾಧ್ಯ ಆಗ್ತದೇನೋ ಎಲ್ಲ ಭಾವಿಸಿ ಭಾವಿಸಿ ಬರ್ತದೆ.
ಹ್ಞೂ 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 ಹ್ಞೂ
ಆದರೆ ಅದೇನೋ ಅವ್ರ ಹೆಸರು ತೊಗೊಂಡ್ಬಿಟ್ರೆ ಆ ಕೆಲಸ ಸುಸೂತ್ರವಾಗಿ ಆಗಿ ಹೋಗ್ತದೆ.
ಹ್ಞೂ
ಅವರು ಒಂದು ನಮಗೆ ಆಶೀರ್ವಾದ ಮಾಡಿದ್ದಾರೆ, ಏನಂದರೆ
ಹ್ಞೂ
ನೀವು ಜಾತ್ರೆ ಮಾಡಬೇಕಾದ್ರೆ ಕೇವಲ ಪಲ್ಲಕ್ಕಿ ಉತ್ಸವ, ರಥೋತ್ಸವ
ಹ್ಞೂ ಹ್ಞೂ
ಇದನ್ನಷ್ಟೇ ಮಾಡುವ ಕೆಲಸ ಇಲ್ಲ. ನನ್ನ ಜಾತ್ರೆ ಮಾಡಬೇಕಾದ್ರೆ ದೀನ ದಲಿತರ ಉದ್ಧಾರಕ್ಕಾಗಿ ಸಮಾಜ ಸಮಾಜ ಉದ್ಧಾರ ಕಾರ್ಯಗಳು ಅನ್ಕೋಬೇಕು.
ಹ್ಞೂ ಹ್ಞೂ
ಎರಡರೇ ಕಲ್ಯಾಣ ಕಾರ್ಯ ಮಾಡಿದರೆ ಜಾತ್ರೆ ಮಾಡಿರಿ, ಇಲ್ಲಾಂದ್ರೆ ಮಾಡುವ ಅವಶ್ಯಕತೆ ಇಲ್ಲ ಅಂತ ಹೇಳಿ.
ಹ್ಞೂ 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 ಹ್ಞೂ
ಹಾಗಾಗಿ ನಾವು ಪ್ರತಿ ವರ್ಷ ಸಾಮೂಹಿಕ ವಿವಾಹವನ್ನು ಮಾಡ್ಕೋತ ಹೊಂಟೀವಿ.
ಹ್ಞೂ ಹ್ಞೂ ಹ್ಞೂ
ಅವರು ಎಂಥ ಅಭಯ ಕೊಟ್ಟಾರಂದರೆ, ಸಾಮೂಹಿಕ ವಿವಾಹ ಬಡವರ ಉದ್ಧಾರಕ್ಕಾಗಿ ಏನು ಕಾರ್ಯ ಹಾಕ್ತೀರಿ, ಅದಕ್ಕೆ ನೀರು, ನೆರಳು, ಅನ್ನ ಕಡಿಮೆ ಇರ್ಲಾರ್ದಂಗೆ ನಾನು ನೋಡ್ಕೊಂಡು ಹೋಗ್ತೀನಿ ಅಂದರೆ ಅದು ಇದುವರೆಗೂ ನಮಗೆ ಸತ್ಯವಾಗಿ
ಹ್ಞೂ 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 ನಮ್ಮ ವಾಹಿನಿ ಜೊತೆ ಮಾತಾಡಿದ ತುಂಬ ಧನ್ಯವಾದಗಳು.
ಸದ್ಗುರು ಸಂಗನಬಸವೇಶ್ವರರು ಈ ನಾಡಿನ ದೀನದಲಿತರ ಉದ್ಧಾರಕ್ಕಾಗಿ ಅವರ ಯಾಕಂದರೆ ಇಡೀ ಅವರ ಬಾಳು ದೀನರ ದಲಿತರ ಉದ್ಧಾರಕ್ಕಾಗಿ ಶ್ರಮಿಸಿದರು. ಅವರ ಪ್ರಥಮ ಆದ್ಯತೆ ಜಾತ್ಯತೀತ. ಹಾಗಾಗಿ ಬಡವರ ಉದ್ಧಾರಕ್ಕಾಗಿ ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿಯೇ ಸಾಮೂಹಿಕ ವಿವಾಹವನ್ನು ಆಯೋಜಿಸಿ ಅದು ಇಲ್ಲಿವರೆಗೂ ಅವರ ಹಾಕಿಕೊಟ್ಟ ಪರಂಪರೆ ಮುಂದುವರ್ಸ್ಕೊಂಡು ಸುಮಾರು ಸಾವಿರಾರು.
ನಮಸ್ಕಾರ ವೀಕ್ಷಕರೇ, ನಾನು ಇವತ್ತು ಸುಕ್ಷೇತ್ರ ರಾಂಪುರ ಗ್ರಾಮಕ್ಕೆ ಆಗಮಿಸಿದ್ದೇನೆ. ಈ ರಾಂಪುರ ಗ್ರಾಮದಲ್ಲಿ ಇವತ್ತು ಜಾತ್ರಾ ನಿಮಿತ್ತವಾಗಿ ಹಳ್ಳಿಗಳಿಂದ ಬಂದಿರತಕ್ಕಂಥ ಪಲ್ಲಕ್ಕಿಗಳು ನೋಡ್ಬೋದು ನೀವು. ಎಲ್ಲ ಕಾಣ್ತದೆ. ಬೇರೆ ಬೇರೆ ಹಳ್ಳಿಗಳಿಂದ ಸುಮಾರಾಗಿ ಒಂದು ಆರೇಳು ಪಲ್ಲಕ್ಕಿಗಳು ಇದ್ದಾವೆ.
ಇವತ್ತು ಭಕ್ತಾದಿಗಳು ತಾವು ಹೆಗಲ ಮೇಲೆ ಹೊತ್ತುಕೊಂಡು ಪಾದ ಪಾದಯಾತ್ರೆ ಮುಖಾಂತರ ಇಲ್ಲಿ ಎಲ್ಲರೂ ಆಗಮಿಸಿ ಇಂದು ಜಾತ್ರೆಗೆ ಬಂದಿದ್ದಾರೆ ಎಲ್ಲರೂ. ನೋಡ್ಬೋದು ಒಳಗಡೆ ತಮ್ಮ ದೇವರ ಮೂರ್ತಿಗಳನ್ನು ಅದಾವ. ಹಾಗೆ ಇವತ್ತು ಈ ದಾಸೋಹವನ್ನು ನಾವು ಹೋಗಿದ್ವಿ. ದಾಸೋಹದಲ್ಲಿ ಕಾಣ್ಬೋದು ಕೆಲವೇ ಕೆಲವು ಜನಗಳಿದ್ದಾರೆ. ಯಾಕಂದ್ರೆ ನಾವು ಆ ಪ್ರಸಾದ ಸೇವನೆ ಮಾಡ್ಬೇಕಂತ ಹೋಗ್ಬೇಕಾದ್ರೆ ಎಲ್ಲ ನಾನು ಕಾರ್ಯಕ್ರಮ ಮುಗಿಸಿದ ನಂತರ ಲಾಸ್ಟಿಗೆ ಕೊನೆಗೆ ಹೋದಾಗ ಕೆಲವೇ ಕೆಲವು ಜನಗಳು ಕಾಣ್ತಾ ಇದ್ದಾರೆ ನೋಡಿ. ಅಲ್ಲಿ ಪ್ರಸಾದಕ್ಕಾಗಿ ಎಲ್ ಎಲ್ಲರೂ ಭಕ್ತಾದಿಗಳು ಬಂದು ಬರ್ತಿರ್ತಾರೆ ಇಲ್ಲಿ ನೋಡ್ಬೋದು ನೀವು. ಅವ್ರ ಜೊತೆಗೆ ನಾನು ಅಲ್ಲಿ ಬಂದು ಕೂತ್ಕೊಂಡಿದ್ದೀನಿ ನೋಡಿ. ನಾನು ಪ್ರಸಾದ ಸೇವನೆ ಮಾಡಿಕೊಂಡು ಹೋಗ್ಬೇಕಂತೇಳಿ. ಯಾಕಂದ್ರೆ ಈ ಜಾತ್ರೆಗಳಲ್ಲಿ ಹೋದಾಗ ಜಾತ್ರೆಗಳು ಹೋದ ಹೋದ ಬದಕ ಅಲ್ಲಿ ಪ್ರಸಾದನೂ ಕಂಪಲ್ಸರಿ ತೆಗೆದುಕೊಳ್ಬೇಕಂತ ಒಂದು ಇದು ಐತಿ. ಹ್ಞೂ ಅಲ್ಲಿ ಏನು ಪ್ರಸಾದ ಇರ್ತೋ ಅದನ್ನು ತೆಗೆದುಕೊಂಡು ಹೋಗ್ಬೇಕಂಥೇಳಿ. ಹೀಗಾಗಿ ನಾನು ಪ್ರಸಾದ ಮಾಡಕತ್ತಿದ್ದೀನಿ ನೋಡಿ. ಅಲ್ಲಿ ಯಾವುದೇ ಥರ ಇರಲಿ, ಇವತ್ತು ಸಜ್ಜಕ ಇರಲಿ, ಹೋಳಿಗೆ ಇರಲಿ, ಅಥವಾ ಇನ್ನಿತರ ಅನ್ನ ಸಾರು ಇರಲಿ, ಅದನ್ನು ನಾವು ಹಾಗೆ ಬಿಟ್ಟು ಬರೋದು ಬರಬಾರ್ದು. ಅದು ಅಲ್ಲಿ ನಾವು ಸ್ವಲ್ಪ ಇಲ್ಲಿ ಸ್ವಲ್ಪ ಸ ತೊಗೊಂಡು ಬರಬೇಕು, ಅದು ನಿಯಮ. ಇಲ್ಲಿ ಯಾವುದೇ ಜಾತ್ರೆಯಲ್ಲಿ ಹೋದರೂ ಕೂಡ, ಈ ದೇವಸ್ಥಾನಗಳಿಗೆ ಹೋದರೂ ಕೂಡ ಅಲ್ಲಿ ಪ್ರಸಾದ ಸೇವೆ ಇತ್ತಂದ್ರೆ ಯಾರಾದರೂ ಇರಲಿ, ಅಲ್ಲಿ ಸ್ವಲ್ಪ ಇಲ್ಲ ಸ್ವಲ್ಪ ಪ್ರಸಾದ ಸೇವೆ ತೊಗೊಂಡ್ಕೊಂಡು ತೆಗೆದುಕೊಂಡು ಬರಬೇಕು. ನಾವು ಅಲ್ಲಿ ತೆಗೆದುಕೊಂಡು ಬಂದರೆ ಅಲ್ಲಿ ಹೋಗೋದಕ್ಕೆ ನಾವು ದೇವ್ರಿಗೆ ನಮಸ್ಕಾರ ಮಾಡಿ ಮಾಡಿಬಿಟ್ಟ ನಂತರ ಪ್ರಸಾದ ಸೇವೆ ತಗೊಂಡು ಹೋದ್ರೆ ಅದು ನಮ್ಗೆ ಒಂದು ಇದು. ನೀವೆಲ್ಲ ನೋಡ್ತಿರ್ತೀರಿ, ಎಲ್ಲ ಪ್ರಸಾದ ಎಲ್ಲ ದೇವಸ್ಥಾನಕ್ಕೆ ಹೋದ ನಂತರ ಅಲ್ಲಿ ಅಭಿಷೇಕ ಮಾಡಿದ್ರೆ ಕಂಪಲ್ಸರಿ ಅಭಿಷೇಕ ಹಾಕಿ ತೆಗೆದುಕೊಳ್ಬೇಕಂತ ಅನಿಸ್ತಲ್ಲ. ಹಾಗೆ ನಾವು ಯಾವ್ದಾರೊಂದು ಮಠಕ್ಕೆ ಹೋದ್ರೆ ನಮ್ಮ ಮಠದಲ್ಲಿ ದೇವಸ್ಥಾನಕ್ಕೆ ಭಕ್ತಿಯಿಂದ ಹೋದ ನಂತರ ಅಲ್ಲಿ ಆ ದೇವಸ್ಥಾನದಲ್ಲಿ ಪ್ರಸಾದ ತೆಗೆದುಕೊಳ್ತಕ್ಕಂಥ ಇದು ಕಂಪಲ್ಸರಿ. ಪ್ರತಿಯೊಬ್ಬರು ಯಾರು ದೇವಸ್ಥಾನಗಳಿಗೆ ಹೋಗ್ತಾರೆ ಸ್ವಲ್ಪ ಅಲ್ಲಿ ಹೊತ್ತು ಜಾಸ್ತಿ ಆಗೋದು ಕೆಲವು ನೋಡಿಲ್ಲ, ಸಜ್ಜಕ ಕಾಣ್ತಿರೋದು ಎಲ್ಲ ಸೇವೆ ಎಲ್ಲ ಜನಗಳಿಗೆ ನೀಡ್ತಾ ಇದಾರೆ ಅಲ್ಲೆಲ್ಲ. ಇವತ್ತು ಸ್ವಲ್ಪ ಅಲ್ಲಿ ಅಥವಾ ಜಾಸ್ತಿ ಆಗಲಿ ತಮ್ಗೆ ಎಷ್ಟು ಇದಾಗುತ್ತೋ ಅಷ್ಟು ತೆಗೆದುಕೊಂಡು ಬರ್ಬೇಕಂಥೇಳಿ ಒಂದು ರೂಢಿ, ಅದು ಪದ್ಧತಿ. ಅದು ಅದು ಹಾಗೆ ಬಿಟ್ಟು ಬರಬಾರ್ದು. ಹ್ಞೂ ನೋಡ್ಬೋದು ವೀಕ್ಷಕರೇ, ನಾನು ಊಟಕ್ಕೆ ಹೋದಾಗ ಪೂರ್ತಿ ಸಾಯಂಕಾಲ ಆಗಿಬಿಟ್ಟಿತ್ತು. ಎಷ್ಟು ಸಮಥಿಂಗ್ ನಾಲ್ಕು ಗಂಟೆ ಮೇಲೆ ಆಗಿತ್ತು. ಎಲ್ಲ ಬೆಳಗ್ಗೆಯಿಂದ ಭಕ್ತಾದಿಗಳು ಊಟ ಮಾಡಿ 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 ಎಲ್ಲ ಹೋಗಿಬಿಟ್ಟಿದ್ರು. ಹ್ಞೂ ಹೋದ ನಂತರ ಅವ್ರು ಯಾರೋ ಕೆಲವೇ ಕೆಲವು ಜನಗಳು ಅಷ್ಟೇ ಇದ್ದರು. ಎಲ್ಲ ಇಲ್ಲೆಲ್ಲ ವಿಶ್ರಾಂತಿ ಅಂತ ತೆಗೆದುಕೊಂಡಿದ್ದಾರೆ ನೋಡಿರಿ, ಎಲ್ಲ ಎಲ್ಲ ಕೂತ್ಕೊಂಡಿದ್ದಾರೆ ಫ್ರೀಯಾಗಿ ನೋಡ್ಬೋದೆಲ್ಲ. ಇದು ಈ ಬಾಜು ಕಲ್ಯಾಣ ಮಂಟಪ ಇರೋದಲ್ಲಿ ಕಲ್ಯಾಣ ಮಂಟಪದಲ್ಲೆಲ್ಲ ಜನಗಳೆಲ್ಲ ಭಕ್ತಾದಿಗಳು ಬಂದು ವಿಶ್ರಾಂತಿಯನ್ನು ತೆಗೆದುಕೊಂಡಿದ್ದಾರೆ ಆ ಕಡೆ ಎಲ್ಲ. ಹಾಗೆ ಇಲ್ಲಿ ನೋಡ್ಬೋದು, ಕೆಲವು ಭಕ್ತಾದಿಗಳು ಎಲ್ಲ ಊಟ ಮಾಡ್ತಾ ಇದ್ದಾರೆ ಎಲ್ಲರೂ ನೋಡಿ. ಅಲ್ಲೆಲ್ಲ ನೀಡ್ತಾ ಇದ್ದಾರೆ. ಅಲ್ಲಿ ಸೇವೆ ತಾವೇ ತಾ ಭಕ್ತಾದಿಗಳು ಎಲ್ಲ ಊಟ ಮಾಡಿಬಿಟ್ಟಂಥ ತಟ್ಟೆಗಳನ್ನು ಎತ್ಕೊಂಡು ತಾವೇ ತೊಳೆದು ಇಡ್ತಾ ಇದ್ದಾರೆ ನೋಡಿ ಅಲ್ಲೆಲ್ಲ. ಅದು ಭಕ್ತಾದಿ ಅದಕ್ಕೆ ಆಗಿ ಹೆಂಗಪ್ಪ ಅಂತಂದ್ರೆ, ಮಠಗಳಿಗೆ ಹೋದ್ರೆ ಇಲ್ಲಿ ನಾನು ಅಂಬುದು ಇರೋದಿಲ್ಲ. ಯಾಕಂದ್ರೆ ಮಠಗಳಲ್ಲಿ ಹೆಂಗಂದ್ರೆ ಸೇವೆ ಮಾಡ್ಬೇಕಂತ ಇರ್ತದೆ. ಎಷ್ಟೆಷ್ಟೋ ಇಲ್ಲೆಲ್ಲ ಮಠದಾಗ ಮಠದಾಗ ಬಂದಿರತಕ್ಕಂಥ ಹೈಯರ್ ಆಫೀಸರ್ ಇರ್ತಾರೆ, ದೊಡ್ಡ ದೊಡ್ಡ ನೌಕರರು ಇರ್ತಾರೆ, ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಇರ್ತಾರೆ, ಸರ್ಕಾರಿ ಹುದ್ದೆಗಳು ಶ್ರೀಮಂತರಿರ್ತಾರೆ. ಆದರೂ ಕೂಡ ಅಲ್ಲಿ ಬಂದಿರತಕ್ಕಂಥ ಭಕ್ತರು ಯಾರು ಊಟ ಮಾಡಿ ಹೋಗಿರ್ತಾರೆ, ಆ ತಟ್ಟೆಗಳನ್ನ ತೆಗೆದುಕೊಂಡು ತೊಳೆದು ಇಡ್ತಾರೆ. ಅವರೆಲ್ಲರೂ ಅದೊಂದು ಅದನ್ನು ಸೇವೆ ಮಾಡ್ಬೇಕು ಅಂದ್ಕೊಂಡು ಮಾಡ್ತಾಯಿದ್ದಾರೆ. ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಒಂದು ಕೆ ಇದನ್ನು ನಾನು ಎಂಬ ಅಹಂಕಾರನ ಅಳೆದು ಹೋಗಲಿ ಅಂತ ಹೇಳ್ಕೆರೆ ಆ ಈ ಸೇವೆಯನ್ನು ಇನ್ನೊಬ್ಬರು ಪ್ರತಿಯೊಬ್ಬರು ಉಂಡು ಬಿಟ್ಟಿರ್ತಕ್ಕಂಥ ತಟ್ಟೆಯನ್ನು ತೊಳೆದಾದರೂ ನಾವು ಪಾವನ ಆಗ್ಬೋದು ಅಥವಾ ನಮ್ಮ ಜನ್ಮ ಜನ್ಮ ಸಾರ್ಥಕ ಆಯಿತು ಅಂದ್ಕೊಂಡು ಅಲ್ಲಿ ಸೇವೆ ತಟ್ಟೆಯನ್ನು ತೊಳಿತಾ ಇರ್ತಕ್ಕಂಥವ್ರು ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಇರ್ತಕ್ಕಂಥವ್ರು ಅವರು. ಹೀಗಾಗಿ ಮಠಕ್ಕೆ ಬಂದು ಈ ಥರ ಸೇವೆಯನ್ನು ಮಾಡ್ತಿರ್ತಾರೆ. ತಾವು ನಾವು ಮಠದಲ್ಲಿ ಏನಾದರೂ ಒಂದು ಸೇವೆ ಮಾಡ್ಬೇಕಪ್ಪ ಅಂತ ಹೇಳಂದ್ರೆ ಈ ಥರ ಸೇವೆ ಎಲ್ಲ ಮಾಡ್ತಾಯಿದ್ದಾರೆ. ಅವ್ರು ಮಾಡಿ ನೋಡ್ಬೋ ಮ ಬಿಡ್ಬೋದಿತ್ತು, ನಾವೆಲ್ಲ ಇಷ್ಟೊಂದು ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಬಂದವರು, ದೊಡ್ಡ ದೊಡ್ಡ ಹೈಯರ್ ಆಫೀಸರ್ ಇದ್ದವರು, ನಾವ್ಯಾಕೆ ಇದು ಮಾಡ್ಬೋದು ಅನ್ಬೋದಿತ್ತಲ್ಲ. ಆದರೂ ಕೂಡ ಆ ಭಕ್ತಿ ಅನ್ನತಕ್ಕಂಥದ್ದು ಸೇವೆಯನ್ನು ಯಾವ ಥರ ರೂಪದಲ್ಲಿ ಇರ್ತದೆ ಅಂದ್ರೆ, ನಾವು ಏನಾದರೂ ಮಠದಲ್ಲಿ ಇವತ್ತು ಪಾತ್ರೆ ತೊಳೆದಾಗಿರ್ಬೋದು, ಅಥವಾ ಕಸ ಗುಡಿಸೋದಾಗಿರ್ಬೋದು, ಏನಾದರೂ ಒಂದು ಅಥವಾ ಕಲ್ಲನ್ನು ಎತ್ತಿಡುವುದಾಗಿರ್ಬೋದು, ಏನಾದರೂ ಸೇವೆ ಮಾಡಿದ್ರೆ ಆ ಸಾರ್ಥಕತೆಯೂ ಇದಾಗ್ತದೆ. ಹೇಳ್ಬೇಕಪ್ಪ ಅಂದ್ರೆ ಅದರ ಜೊತೆ ನೋಡ್ಬೋದು, ಈಗೆಲ್ಲ ಜನಗಳೆಲ್ಲ ಊಟಕ್ಕೆಲ್ಲ ಕಡಿಮೆ ಇದ್ದಾರೆ. ಅಲ್ಲಲ್ಲಿ ಕೂತ್ಕೊಂಡು ಎಲ್ಲ ಕಡಿಮೆ ಜನಗಳು ಕೂತ್ಕೊಂಡಿರೋದು. ಹಾಗೆ ಇವತ್ತು ಕೆಲವೊಂದು ಕೆಲವೇ ಕೆಲವು ಜನರೆಲ್ಲ ಸಾಮೂಹಿಕ ಆದ ನಂತರ ಅವರು ಮಾಜಿ ಶಾಸಕರು ಬೋಸ್ನೂರು ಬಂದಿದ್ದಾರಲ್ಲ, ಅವ್ರ ಜೊತೆ ಕೆಲವೊಂದು ಜನಗಳು ನಿಂತ್ಕೊಂಡಿದ್ರು. ಹಾಗೆ ಇವ್ರ ಜೊತೆಗೆ ಜಾತ್ರೆಯಲ್ಲಿ ಕಾಣ್ಬೋದು, ಎಲ್ಲ ಅಲ್ಲಿ ಟೆಂಟಲ್ಲಿ ಕಾಣ್ತಾ ಇದಾರಲ್ಲ ನೋಡಿ, ಜಾತ್ರೆಯಲ್ಲಿ ಅಗ್ಗಿ ಶಮನ ಆಗೋದು ಅದೆಲ್ಲ ನೋಡ್ಬೋದು. ಇದೆಲ್ಲ ಅದು ಮುಂಚೆಲ್ಲ ಅಗ್ಗಿಲ್ಲ, ನಾವು ಬರೋದ್ರಲ್ಲಿ ಅಗ್ಗಿಲ್ಲ ಹೈದು ಹೋಗಿದ್ರು, ಅದೆಲ್ಲ ಹೈದು ಹೋಗಿದ್ದಾರೆ ನೋಡಿ ಇಲ್ಲೆಲ್ಲ. ಅದು ಈಗ ಹೈ ಮುಂಚೆಲ್ಲ ಹೈದು ಹೋಗಿದ್ರು, ಅದು ಕೆಲವೇ ಕೆಲವು ಜನಗಳು ಅಷ್ಟೇ ಕಾಣ್ತಾ ಇದ್ದಾರೆ. ಹಾಗೆ ಇದು ವಿವಾಹದ ಸ್ಥಳ, ಇದು ಧರ್ಮಸಭೆ ಎಲ್ಲ ಎಲ್ಲ ಮುಗಿದು ಹೋಗಿರೋದು, ಎಲ್ಲ ವೇದಿಕೆ ಇರೋದಷ್ಟೇ. ಈಗ ಸಾಮೂಹಿಕಗಳನ್ನು.
ಶ್ರೀ ಸಂಗನಬಸವೇಶ್ವರ ಜಾತ್ರಾ ತೇರು ಎಳೆಯುವುದಕ್ಕಿಂತ ಮುಂಚೆ ಜಾತ್ರೆಯಲ್ಲಿ ಅಗ್ನಿ ಶಮನ ಹಾಗೂ ಸಾಮೂಹಿಕ ವಿವಾಹ ಹಾಗೂ ರಕ್ತದಾನ ಶಿಬಿರ, ಉಚಿತ ರಕ್ತದಾನ ಶಿಬಿರ ಜರುಗಿತು. ಅದರ ಜೊತೆಗೆ ಇವತ್ತು ಕೊನೆಯದಾಗಿ ರಥೋತ್ಸವವನ್ನು ಜರುಗುವುದನ್ನು ನೀವು ಕಾಣಬಹುದು ವೀಕ್ಷಕರೇ. ರಥೋತ್ಸವಕ್ಕೆ ಆಗಮಿಸಿದ ಸಾವಿರಾರು ಜನಗಳು ಆಗಮಿಸಿದ್ದಾರೆ. ನೀವು ಕೆಲವೇ ಕ್ಷಣದಲ್ಲಿ ಆ ರಥವನ್ನು ಮುಂದೆ ಸಾಗ ಸಾಗಬಹುದು ಅಂತ ಹೇಳಬಹುದು. ಈಗ ನೋಡು ನೋ ಜನಗಳೆಲ್ಲ ಕಾಣ್ತಾ ಇದ್ದಾರೆ ನೋಡಿ ವೀಕ್ಷಕರೇ, ಎಲ್ಲರೂ ಎಷ್ಟು ಎಷ್ಟೊಂದು ಜನಗಳಿದ್ದಾರೆ.